ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿಂದಿನ ಒಂದಷ್ಟು ವಿಡಿಯೋಗಳಲ್ಲಿ ಹೇಳಿರುವ ಹಾಗೆ third eye Kannada plus ಚಾನಲಲ್ಲಿ ಪ್ರತಿದಿನದ ನ್ಯೂಸ್ ಅಪ್ಡೇಟ್ ಇರೋದಿಲ್ಲ. ಅದರ ಬದಲಾಗಿ ಬೇರೆ ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳು, ಜನರನ್ನ ಜಾಗೃತಿ ಮೂಡಿಸುವಂಥ ವಿಚಾರ, ಇತ್ತೀಚೆಗೆ ನಡೀತಿರುವಂಥ ಮೋಸ ವಂಚನೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವೇರ್ನೆಸ್ ಮೂಡಿಸುವಂತಹ ಸಂಗತಿ, ಹಾಗೆ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ಇನ್ನು ಯಾವ ವಿಚಾರಗಳು ಸಿಗುತ್ತೆ ಅದನ್ನು ತಗೊಂಡು ಈ ಚಾನಲಲ್ಲಿ ನಾನು ಬರ್ತೀನಿ. ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ಓರ್ವ ಹೆಣ್ಣು ಮಕ್ಕಳ ವಿಡಿಯೋ ವೈರಲ್ ಆಗ್ತಾ ಇದೆ. ಅದು ಪ್ರಯಾಗರಾಜ್ನ ಕುಂಭಮೇಳದಲ್ಲಿ ಕಂಡು ಬಂದಂತ ಹೆಣ್ಣು ಮಗಳು. ಯಾವ ಪರಿಯಾದಂಥ ವೈರಲ್ ಅಂದ್ರೆ, ನೀವು ಇವತ್ತು ಸೋಷಿಯಲ್ ಮೀಡಿಯಾದ ಯಾವುದೇ ಪ್ಲಾಟ್ಫಾರ್ಮ್ ಅನ್ನ ಓಪನ್ ಮಾಡಿದ್ರು ಕೂಡ ಆ ಹೆಣ್ಣು ಮಗಳ ವಿಡಿಯೋ ಇದೀಗ ಕಾಣಿಸೋದಿಕ್ಕೆ ಶುರುವಾಗಿಬಿಟ್ಟಿದೆ. ಸಹಜವಾಗಿ ಇನ್ನೊಂದು ಕಡೆಯಿಂದ ಆತಂಕವೂ ಕೂಡ ಶುರುವಾಗ್ತಾ ಇದೆ. ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಈ ರೀತಿಯಾಗಿ ಸಾಕಷ್ಟು ಮಂದಿಗೆ ಸೋಷಿಯಲ್ ಮೀಡಿಯಾ ಮೂಲಕವೋ ಮಾಧ್ಯಮಗಳ ಮೂಲಕವೋ ರಾತ್ರೋರಾತ್ರಿ ಪ್ರಚಾರ ಸಿಕ್ಕಿದೆ. ಅಂದ್ರೆ ಸೀದಾ ತಗೊಂಡು ಹೋಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಎತ್ತರಕ್ಕೆ ಕೂರಿಸಿಬಿಡ್ತಾರೆ. ಅದಾದ ಬಳಿಕ ಒಂದೇ ಸರ್ತಿಗೆ ದೊಪ್ಪಂತ ಕೆಳಗಡೆ ಬೀಳುವಂತಹ ಸ್ಥಿತಿಯು ಕೂಡ ತುಂಬಾ ಸಂದರ್ಭದಲ್ಲಿ ಎದುರಾಗ್ಬಿಡುತ್ತೆ. ಹಾಗಂದ ಮಾತ್ರಕ್ಕೆ ಈ ಹೆಣ್ಮಗಳಿಗೂ ಹಾಗೆ ಆಗ್ಲಿ ಅಥವಾ ಆಗತ್ತೆ ಅಂತ ನಾನು ಹೇಳ್ತಾ ಇಲ್ಲ. ತುಂಬಾ ಸಂದರ್ಭದಲ್ಲಿ ಆ ರೀತಿಯಾಗಿ ಆಗಿಬಿಡುತ್ತೆ. ಮೇಲ್ಗಡೆ ಹೋದವರು ದಿಢೀರಂತ ಕೆಳಗಡೆ ಬೀಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಒಂದಷ್ಟು ಜನಕ್ಕೆ ಅದನ್ನ ರಿಸೀವ್ ಮಾಡ್ಕೊಳ್ಳುವಂತ ಕೆಪಾಸಿಟಿ ಇರುತ್ತೆ, ಅಂದ್ರೆ ಆರಾಮಾಗಿ ರಿಸೀವ್ ಮಾಡ್ತಾರೆ. ಅಂದ್ರೆ ಬೇರೆ ಬೇರೆ ರೀತಿಯಾದಂಥ ಸಂಘರ್ಷಗಳನ್ನ ಫೇಸ್ ಮಾಡಿ ಬಹಳ ಒದ್ದಾಟ ಮಾಡಿ ಒಂದು ಸ್ಟೇಜ್ಗೆ ಬಂದಂಥವ್ರು ಸೋಲು ಗೆಲುವು, ಒಮ್ಮೆ ಪ್ರಚಾರ ಸಿಗ್ತಾ ಇರೋದು, ಒಮ್ಮೆ ಪ್ರಚಾರ ಏನು ಇಲ್ಲದೆ ಇರೋದು, ಅದೆಲ್ಲವನ್ನು ಕೂಡ ರಿಸೀವ್ ಮಾಡೋದಕ್ಕೆ ರೆಡಿ ಇರ್ತಾರೆ. ಆದ್ರೆ ರಾತ್ರೋರಾತ್ರಿ ಫೇಮಸ್ ಆಗಿ ನೇಮು ಫೇಮಸ್ ಸಿಕ್ಕಿರತ್ ನೋಡಿ, ಅಂದ್ರೆ ದಿಢೀರಂತ ಮೇಲ್ಗಡೆ ಹೋಗಿರ್ತಾರಲ್ಲ ಅವ್ರು ಒಮ್ಮೊಮ್ಮೆ ಕೆಳಗಡೆ ಬಂದಾಗ ಅದನ್ನ ರಿಸೀವ್ ಮಾಡ್ಕೊಳ್ಳುವಂತ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ತೀರಾ ಮಾನಸಿಕ ಒತ್ತಡಕ್ಕೊಳಗಾಗ್ಬಿಡ್ತಾರೆ ಅಥವಾ ವಿಪರೀತವಾಗಿ ಯಾವ ಹಂತಕ್ಕೆ ಹೋಗ್ಬಿಡ್ತಾರೆ ಅಂದ್ರೆ ಸಾಕು ಈ ಬದುಕು ಎನ್ನುವ ಹಂತಕ್ಕೂ ಕೂಡ ತುಂಬಾ ಜನ ಹೋಗ್ಬಿಡ್ತಾರೆ. ಹಿಂದೆ ಸಾಕಷ್ಟು ಉದಾಹರಣೆಯನ್ನು ಗಮನಿಸಿದ್ದೇವೆ. ಸದ್ಯ ಈ ಹುಡುಗಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅದೇ ರೀತಿಯಾಗಿ ಒಂದಷ್ಟು ಮಂದಿ ಕಾಳಜಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾಗ್ತಿದೆ ಈ ಹುಡುಗಿಯ ವಿಚಾರದಲ್ಲಿ ಅಂತ ನೋಡ್ತಾ ಹೋಗೋದಾದ್ರೆ, ನೀವೆಲ್ಲರೂ ಕೂಡ ಈಗಾಗಲೇ ಹುಡುಗಿಯ ಲೈಫ್ ಸ್ಟೋರಿಯನ್ನ, ಹಿನ್ನೆಲೆಯನ್ನ ಕೇಳಿರ್ತೀರಿ. ಯಾಕಂದ್ರೆ ಆ ಪರಿಯಾಗಿ ವೈರಲ್ ಆಗ್ತಾ ಇದೆ. ಗೂಗಲ್ನಲ್ಲಿ ಆ ಪರಿಯಾಗಿ ಜನ ಸರ್ಚ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಯೂಟ್ಯೂಬ್ಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಈ ಹೆಣ್ಣು ಮಗಳ ಬಗ್ಗೆ ಅಷ್ಟರ ಮಟ್ಟಿಗೆ ಸರ್ಚ್ ಮಾಡ್ತಾ ಇದ್ದಾರೆ. ಈಗ ಮಹಾಕುಂಭ ಮೇಳ ನಡೀತಿದೆಯಲ್ಲ ಪ್ರಯಾಗ್ರಾಜ್ನಲ್ಲಿ, ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರೋದೇನಪ್ಪಾ ಅಂದ್ರೆ, ಈ ಮಹಾಕುಂಭ ಮೇಳ ಅಂದ್ರೆ ಏನು, ಯಾಕೆ ಇಷ್ಟು ವರ್ಷಗಳ ನಂತರ ಈ ಮಹಾಕುಂಭ ಮೇಳ ನಡೆಯುತ್ತೆ, ಯಾಕೆ ಆ ಪರಿಯಾಗಿ ಸಾಧು ಸಂತರು ಆಗಮಿಸ್ತಾರೆ, ಈ ನಾಗ ಸಾಧುಗಳು, ಅಘೋರಿಗಳು ಇವರೆಲ್ಲ ಯಾರು, ಈ ಕುತೂಹಲ ಸಹಜವಾಗಿರ್ಬೇಕಿತ್ತು ಎಲ್ಲರಲ್ಲೂ ಕೂಡ. ಈ ಮಹಾಕುಂಭ ಮೇಳ ಆರಂಭ ಆದಾಗ ಅದೇ ರೀತಿಯಾದಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇತ್ತು. ನೀವು ಗೂಗಲ್ ನೋಡಿದಾಗ ಅಥವಾ ಯೂಟ್ಯೂಬ್ನಲ್ಲಿ ನೋಡಿದಾಗ ಅಥವಾ ಟ್ವಿಟರ್ನಲ್ಲಿ ನೋಡಿದಾಗ, ಅಂದ್ರೆ ಎಕ್ಸ್ ಅಂತ ಕರಿತೀವಲ್ಲ ಈಗ, ಅದೆಲ್ಲದರಲ್ಲೂ ಕೂಡ ಜನ ಹೈಯೆಸ್ಟ್ ಅದನ್ನೇ ಸರ್ಚ್ ಮಾಡಿದ್ರು. ಅಂದ್ರೆ ಮಹಾಕುಂಭ ಮೇಳ 2025 ಇದರ ಹಿನ್ನೆಲೆ ಏನು ಈ ರೀತಿಯಾಗಿ, ಅಥವಾ ಈ ನಾಗಸಾಧುಗಳು ಯಾರು, ಈ ರೀತಿಯಾಗಿ ಜನ ಎಲ್ಲ ಸರ್ಚ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಇದ್ದಕ್ಕಿದ್ದ ಹಾಗೆ ಎಲ್ಲವೂ ಕೂಡ ಟರ್ನ್ ಆಗೋದಕ್ಕೆ ಶುರುವಾಯಿತು. ಆರಂಭದ ಜನ ಸರ್ಚ್ ಮಾಡೋದಕ್ಕೆ ಶುರು ಮಾಡಿದ್ದು ಈ IIT ಬಾಬಾ ಅಂದ್ರೆ ಯಾರು ಅಂತ. ಈ IIT ಬಾಬಾ ಒಬ್ರು ವೈರಲ್ ಆಗಿದ್ರು ನೋಡಿ. ಅದಾದ ಬಳಿಕ ಹರ್ಷ ಆಚಾರ್ಯ ಅಂದ್ರೆ ಯಾರು ಅಂತ ಜನ ಸರ್ಚ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿದ್ದಂತ ಓರ್ವ ಹೆಣ್ಣು ಮಗಳು ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿದ್ರು. ಅದಾದ ಬಳಿಕ ಯಾವ ಪರಿಯಾಗಿ ಅವ್ರಿಗೆ ಟಾರ್ಚರ್ ಆಗಿಬಿಡ್ತು ಅಂದ್ರೆ ಕಣ್ಣೀರ್ ಹಾಕ್ತಾ ಹೊರಟೋಗ್ಬಿಟ್ರು. ಅಯ್ಯೋ ನಂಗೆ ಬೇಡವೇ ಬೇಡ ಇದು, ನೀವೆಲ್ಲ ಮನುಷ್ಯರ, ನೀವೆಲ್ಲರೂ ಜನನ ಅಂತ ಜನರ ತರಾಟೆ ತೆಗೆದುಕೊಂಡು ಅವರಲ್ಲಿಂದ ವಾಪಸ್ ಹೋಗ್ಬಿಟ್ರು. ಅಂದ್ರೆ ಆ ರೀತಿಯಾಗಿ ಆಗ್ಬಿಡ್ತು. ಅವರಿಬ್ಬರ ಆದ ಬಳಿಕ ವಿಪರೀತ ಜನ ಸರ್ಚ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದು ಯಾರನ್ನ ಅಂದ್ರೆ monalisa ಎನ್ನುವಂತ ಹೆಣ್ಣು ಮಗಳನ್ನ. ಮಹಾಕುಂಭ ಮೇಳ ಬಿಟ್ರು, ನಾಗಸಾಧುಗಳನ್ನ ಬಿಟ್ರು, ಅಘೋರಿಗಳನ್ನ ಬಿಟ್ರು, ಇದರ ಹಿನ್ನೆಲೆ ಏನು ಅದೆಲ್ಲವನ್ನು ಕೂಡ ಬಿಟ್ಬಿಟ್ರು. ಜನ ಈಗ ಗೂಗಲ್ಲು, ಯೂಟ್ಯೂಬು, ಫೇಸ್ಬುಕ್ಕು, ಟ್ವಿಟರ್ ಎಲ್ಲ ಕಡೆಗಳಲ್ಲೂ ಕೂಡ ಈ monalisa ಅಂದ್ರೆ ಯಾರು, monalisa ಹಿನ್ನೆಲೆ ಏನು, monalisa ಬಗ್ಗೆ ವೈರಲ್ ವಿಡಿಯೋಗಳು ಏನಾದ್ರೂ ಇದೆಯಾ, ಈ ರೀತಿಯಾಗಿ ಜನ ಸರ್ಚ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಜನರ monalisa ಅನ್ನುವಂಥ ಹೆಣ್ಣು ಮಗಳ ಬಗ್ಗೆ ಕುತೂಹಲ ಇದೆ. ಯಾಕೆ ಕುತೂಹಲ ಶುರುವಾಯಿತು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಓರ್ವ ವ್ಯಕ್ತಿ ಹೋಗಿ monalisa ಎನ್ನುವಂತ ಈ ರುದ್ರಾಕ್ಷಿ ಮಾರುವಂತ ಹೆಣ್ಣು ಮಗಳನ್ನ ಆತ ಗಮನಿಸ್ತಾನೆ. ಮೊದಲಿಗೆ ಈಕೆ ಹಿನ್ನೆಲೆಯನ್ನ ಹೇಳ್ಬಿಡ್ತೀನಿ. ಇವರು ಮೂಲತಃ ಮಧ್ಯಪ್ರದೇಶದ ಇಂದೋರ್ನ ಒಂದು ಸಣ್ಣ ಭಾಗದವರು. ಇವರ ಇಡೀ ಕುಟುಂಬ ಈ ರುದ್ರಾಕ್ಷಿ ಮಾಲೆ, ಸರ ಇದೆಲ್ಲವನ್ನು ಕೂಡ ಮಾರಾಟ ಮಾಡುವಂಥವ್ರು. ಇವ್ರ ಕುಟುಂಬದವರು ಮೈಸೂರಿಗೂ ಕೂಡ ಆಗಮಿಸಿದ್ರಂತೆ, ಇಲ್ಲೂ ಕೂಡ ವ್ಯಾಪಾರ ಅಂತದೆಲ್ಲವನ್ನು ಕೂಡ ಮಾಡಿದ್ರಂತೆ. ಎಲ್ಲೇ ಜಾತ್ರೆ ಇಂಥದ್ದೆಲ್ಲ ಕಡೆ ನಡೆದ್ರೆ ಅದೆಲ್ಲ ಕಡೆಗಳಲ್ಲಿ ಹೋಗಿ ವ್ಯಾಪಾರ ವಹಿವಾಟನ್ನ ಮಾಡುವಂಥವ್ರು. ಅದೇ ರೀತಿಯಾಗಿ ಈ ಪ್ರಯಾಗ್ರಾಜ್ಗೂ ಕೂಡ ಈ ರುದ್ರಾಕ್ಷಿಯನ್ನ ಮಾರ್ಕೊಂಡು ಇಡೀ ಕುಟುಂಬದವರು ಬಂದಿದ್ರು. ಅಲ್ಲೊಂದು ಸಣ್ಣ ಮನೆ ಮಾಡ್ಕೊಂಡು ಇಲ್ಲಿ ವ್ಯಾಪಾರ ವಹಿವಾಟು ಅಂತದೆಲ್ಲವನ್ನು ಕೂಡ ನಡೆಸ್ತಾ ಇದ್ರು. ಮೊದಲು ಏನಾಗುತ್ತೆ ಅಂದ್ರೆ, ಈ ಹೆಣ್ಮಗಳು ಯಾಕೆ ಮೊದಲಿಗೆ ಏನಾಯ್ತು ಅನ್ನೋದು ಹೇಳ್ತೀನಿ ಕೇಳಿ. ಈ ರೀಲ್ಸ್ ಮಾಡುವಂಥವ್ರೊಬ್ರು ಅಥವಾ ಯೂಟ್ಯೂಬರ್ ಒಬ್ರು ಹೋಗಿ ಆ ಹೆಣ್ಮಗಳಿಗೆ ಹೇಳ್ತಾರೆ, ನಿನ್ನ ಹೆಸರೇನಮ್ಮ, ನಿನ್ನ ನಾನು ಫೇಮಸ್ ಮಾಡ್ಬಿಡ್ತೀನಿ, ನೀನು ಮಾತಾಡು ಅಂತ ಹೇಳ್ತಾರೆ. ಯಾಕೆ ಆ ಯೂಟ್ಯೂಬರ್ ಕಣ್ಣಿಗೆ ಈ ಹೆಣ್ಮಗಳು ಬಿದ್ಲು ಅಂತಾದ್ರೆ, ಕಣ್ಣು ಸ್ವಲ್ಪ ನೋಡೋದಕ್ಕೆ ಡಿಫ್ರೆಂಟ್ ಆಗಿತ್ತು, ಕಣ್ಣೆಲ್ಲರನ್ನೂ ಕೂಡ ಅಟ್ರಾಕ್ಟ್ ಮಾಡುವ ರೀತಿಯಲ್ಲಿತ್ತು. ಜೊತೆಗೆ ಆ ಹೆಣ್ಣು ಮಗಳ ನ್ಯಾಚುರಲ್ ಬ್ಯೂಟಿ ಇತ್ತಲ್ಲ, ಅಥವಾ ಆಕೆಯ ಸಹಜವಾದಂಥ ಸೌಂದರ್ಯ ಇತ್ತಲ್ಲ, ಸಹಜವಾಗಿ ಎಲ್ಲರ ಗಮನವನ್ನ ಸೆಳೆಯುವ ರೀತಿಯಲ್ಲಿ ಇದೆ. ವಾ, ಬೇರೆ ರೀತಿಯಲ್ಲಿ ಕಾಣಿಸ್ತಿದ್ದಾರಲ್ಲಪ್ಪ ಹೆಣ್ಮಗಳು ಬಹಳ ಚೆನ್ನಾಗಿದ್ದಾಳಲ್ಲ, ಈ ರೀತಿಯಾಗಿ ಎಲ್ರಿಗೂ ಕೂಡ ಅನ್ಸುತ್ತೆ. ಆ ಯೂಟ್ಯೂಬರ್ಗೂ ಕೂಡ ಹಾಗೆ ಅನ್ಸಿದ ಹಾಗಿದೆ. ಯಾಕೆ ಈ ಹೆಣ್ಣುಮಗಳು ಆ ರೀತಿಯಾಗಿದ್ದಾಳೆ ಅಥವಾ ಸಹಜ ಸೌಂದರ್ಯ ಅಥವಾ ಕಣ್ಣು ಯಾಕೆ ಹಾಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಇವರು ರಾಜಸ್ಥಾನದ ಈ ಕೋಬ್ರಾ ಜಿಪ್ಸಿ ಅನ್ನುವಂಥ ಸಮುದಾಯಕ್ಕೆ ಸೇರಿದಂಥವ್ರು. ನೀವು ಆ ಸಮುದಾಯದವ್ರ ಬಗ್ಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿ, ಕೋಬ್ರಾ ಜಿಪ್ಸಿ ಅಂತ ಹೇಳಿ. ಬಹುತೇಕ ಹೆಣ್ಮಕ್ಕಳ ಕಣ್ಣು ಅದೇ ರೀತಿಯಾಗಿದೆ. ಮುಖ ಒಬ್ರೊಬ್ರದ್ದು ಒಂದೊಂದು ರೀತಿಯಲ್ಲಿದೆ, ಅದರ ಕಣ್ಣು ಮಾತ್ರ ಬಹುತೇಕ ಅದೇ ರೀತಿಯಲ್ಲಿದೆ. ಬಹುತೇಕ ಹೆಣ್ಮಕ್ಳು ಸಹಜವಾಗಿ ಎಲ್ಲರ ಗಮನವನ್ನು ಸೆಳೀತಾರೆ, ಓ ಡಿಫ್ರೆಂಟ್ ಆಗಿದ್ದಾರಲ್ಲ ಎನ್ನುವ ರೀತಿಯಲ್ಲಿ. ಈ ಹೆಣ್ಣುಮಗಳು ಕೂಡ ಅದೇ ಕೋಬ್ರಾ ಜಿಪ್ಸಿ ಎನ್ನುವಂಥ ಸಮುದಾಯಕ್ಕೆ ಸೇರಿದಂಥವಳು. ಹೀಗಾಗಿ ಆ ಯೂಟ್ಯೂಬರ್ ವಿಡಿಯೋವೊಂದನ್ನ ಮಾಡ್ತಾರೆ, ರೀಲ್ಸ್ ಅನ್ನ ಮಾಡ್ತಾರೆ, ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಮಾಡಿ ಬಿಡ್ತಾರೆ. ಅದು ಬರ್ತಾ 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 ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡ್ಕೊಂಡ್ ಬಿಡುತ್ತೆ. ಎಲ್ಲಿವರೆಗೆ ಆಗು ಹೋಗಿಬಿಡುತ್ತೆ ಅಂದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾದೊಂದು ಅವರಿಂದ ಹಿಡಿದು ಯೂಟ್ಯೂಬರ್ಸ್ ಇಂದ ಹಿಡಿದು ಇನ್ಯಾರ್ಯಾರೋ ವ್ಲಾಗ್ಗಳು ಮಾಡ್ತಾರೆ, ಅವರೆಲ್ಲ ಮಾಡ್ತಾರಲ್ಲ, ಅವರೆಲ್ಲರೂ ಕೂಡ ಹೆಣ್ಣು ಮಗಳ ಬೆನ್ನಿಗೆ ಬೀಳೋದಕ್ಕೆ ಶುರು ಮಾಡ್ಕೊಂಡ್ರು. ಈ ಹೆಣ್ಣು ಮಗಳಿಗೂ ಕೂಡ ಆರಂಭದಲ್ಲಿ ಚಂದ ಅನಿಸ್ತು. ನಾನು ಆ ಪ್ಲೇಸಲ್ಲಿದ್ರೆ ನನಗೂ ಹಾಗೆ ಅನಿಸ್ತಾ ಇತ್ತು. ಎಲ್ಲೋ ರುದ್ರಾಕ್ಷಿ ಮಾಲೆ ಮಾರ್ಕೊಂಡಿದ್ದೆ, ನೋಡಿದ್ರೆ ಇವತ್ತೆಲ್ಲರೂ ಕೂಡ ನನ್ನನ್ನು ಬಂದು ಮಾತಾಡಿಸ್ತಿದ್ದಾರಲ್ಲ ಅಂತ ಹೇಳಿ ಆ ಹೆಣ್ಮಗಳು ಕೂಡ ಎಲ್ಲರ ಹತ್ರ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ಲು. ಬರ್ತಾ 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 ಒಂದು ಎರಡನೇ ದಿನಕ್ಕೆ ಬರುವ ಸಂದರ್ಭದಲ್ಲಿ ಏನಾಗ್ಬಿಡ್ತು ಅಂದ್ರೆ ರುದ್ರಾಕ್ಷಿ ಮಾಲೆ ಮಾರಕ್ಕಾಗ್ತಿಲ್ಲ, ಸರವನ್ನ ಮಾರಕ್ಕಾಗ್ತಿಲ್ಲ, ಬರೀ ಮಾಧ್ಯಮಗಳ ಮುಂದೆ ಮಾತಾಡೋದೇ ಆ ಹೆಣ್ಮಗಳ ಕಾಯಕ ಆಯ್ತು. ಅದನ್ನೂ ಕೂಡ ಆಕೆ ಸಹಿಸಿಕೊಳ್ತಾ ಇದ್ಲು. ಮೂರನೇ ದಿನಕ್ಕೆ ಏನಾಗ್ಬಿಡ್ತು ಅಂದ್ರೆ ಈ ಕುಂಭಮೇಳಕ್ಕೆ ಬರುವಂಥವ್ರು ಕುಂಭಮೇಳದ ಹಿನ್ನೆಲೆಯನ್ನ ತಿಳ್ಕೊಳ್ಳೋದು ಅಥವಾ ಧಾರ್ಮಿಕ ಹಿನ್ನೆಲೆ ತಿಳ್ಕೊಳ್ಳೋದು ಅದೆಲ್ಲವನ್ನೂ ಕೂಡ ಬಿಟ್ಬಿಟ್ರು, ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದು ಅದನ್ನೂ ಕೂಡ ಬಿಟ್ಬಿಟ್ರು. ಈ ಹೆಣ್ಮಗಳ ಜೊತೆಗೆ ಸೆಲ್ಫಿ ತಗೊಳ್ಳೋದು, ಹೆಣ್ಮಗಳ ವಿಡಿಯೋ ಮಾಡೋದು, ಇಂಥದ್ದು ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಇನ್ನೊಂದಷ್ಟು ಗಂಡು ಮಕ್ಕಳಂತೂ ತೀರಾ ಮುಂದೆ ಹೋಗಿ ಆಕೆ ಮೈ ಮೇಲೆ ಕೂಡ ಬೀಳೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಬರ್ತಾ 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 ಹೆಣ್ಮಗಳಿಗೆ ಕಿರಿಕಿರಿ ಅನ್ಸೋದಕ್ಕೆ ಶುರುವಾಯ್ತು. ಅಯ್ಯೋ, ನೆಮ್ಮದಿಯಾಗಿದ್ನಲ್ಲಪ್ಪ, ಆರಾಮಾಗಿ ರುದ್ರಾಕ್ಷಿ ಮಾಲೆ ಮಾರ್ಕೊಂಡಿದ್ದೆ, ಈಗ ಮಾರೋದಕ್ಕೆ ಸಾಧ್ಯ ಆಗ್ತಿಲ್ಲ, 1 ರೂಪಾಯಿ ಆದಾಯನೂ ಕೂಡ ಬರ್ತಾ ಇಲ್ಲ, ಅದನ್ನ ಬಿಟ್ಟು ಜನ ಈ ರೀತಿಯಾಗಿ ನನ್ನ ಹಿಂದೆ ಬಿದ್ದುಬಿಟ್ಟಿದ್ದಾರಲ್ಲ ಅಂತ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಡ್ತು ಅಂದ್ರೆ ಅವ್ರ ಅಪ್ಪನಿಗೆ ಇದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಅವರ ಮಗಳನ್ನ ರಕ್ಷಣೆ ಮಾಡೋದಕ್ಕೆ ಹಿಂದೆ ಮುಂದೆ ಓಡಾಡುವಂತ ಪರಿಸ್ಥಿತಿ ಸೃಷ್ಟಿಯಾಗ್ಬಿಡ್ತು. ಅದಾದ ಬಳಿಕ ಒಂದು ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡ ಹೆಣ್ಮಗಳು ಓಡಾಡೋದಕ್ಕೆ ಶುರು ಮಾಡ್ಕೊಂಡ್ಲು. ಆದ್ರೆ ಮಾಸ್ಕ್ ಹಾಕಿದ್ರು ಕೂಡ ಆಕೆ ಕಣ್ಣೇ ಅಟ್ರಾಕ್ಷನ್ ಅಲ್ಲ, ಕಣ್ಣನ್ನ ನೋಡಿ ಜನ ಗುರ್ತಿಡಿಯೋದಕ್ಕೆ ಶುರು ಮಾಡ್ಕೊಂಡ್ರು. ಮತ್ತೆ ಹಿಂದೆ ಬಿದ್ರು, ಫೋಟೋ ವಿಡಿಯೋ ಫೋಟೋ ವಿಡಿಯೋ ಅಂತ. ಆಕೆ ಫ್ರಸ್ಟ್ರೇಟ್ಗೊಳಗಾಗಿ ಏನ್ ಮಾಡ್ಬಿಡ್ತಾಳೆ ಅಂದ್ರೆ ಫ್ರಸ್ಟ್ರೇಷನ್ ಅಲ್ಲಿ ಯಾರ್ದೊಬ್ರು ಫೋನನ್ನು ಕೂಡ ಆಕೆ ಕಿತ್ತು ಎಸ್ದು ಬಿಡ್ತಾಳೆ. ಆಗ್ಲೂ ಜನ ಜೋರ್ ಜೋರಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಏನಮ್ಮ ನಿನ್ಗೆ ಅಹಂಕಾರ ಬಂದ್ಬಿಡ್ತಾ ಹಾಗೆ ಹೀಗೆ ಅಂತ ಹೇಳಿ. ಪಾಪ ಆಕೆ ನಾನು ಪ್ರಚಾರ ಕೊಡಿ ಅಂತ ಕೇಳಿಲ್ಲ, ನಾನು ವಿಡಿಯೋ ಮಾಡಿ ಅಂತ ಕೇಳಿಲ್ಲ, ಫೋಟೋ ಮಾಡಿ ಅಂತ ಕೇಳಿಲ್ಲ. ಜನ ಅವ್ರವ್ರ ಪಾಡಿಗೆ ಅವ್ರವರೇ ಮಾತಾಡ್ಕೊಳ್ಳೋದು. ಆಕೆಗೆ ನಾವೇ ಪ್ರಚಾರ ಕೊಟ್ವಿ, ನಾವೇ ಏನೋ ಮಾಡ್ಬಿಟ್ವಿ, ಆಮೇಲೆ ಆಕೆಗೆ ಅಹಂಕಾರ ಎನ್ನುವ ರೀತಿಯಲ್ಲಿ ಇವರೇ ಭಾವಿಸೋದು, ಇಂಥದ್ದೆಲ್ಲವೂ ಕೂಡ ಆಯ್ತು. ಅದಾದ ಬಳಿಕ ಅವ್ರ ಅಪ್ಪ ಇದೆಲ್ಲವನ್ನು ಕೂಡ ತಡ್ಕೊಳಕ್ಕಾಗದೆ ಯಾರೊಬ್ರು ಸಾಧು ಇದ್ರು, ಅವರ ಟೆಂಟ್ ಒಳಗಡೆ ಮಗಳನ್ನ ಬಿಟ್ಟು ಬಿಡ್ತಾರೆ. ಈ ರೀತಿಯ ಮಗಳನ್ನ ರಕ್ಷಣೆ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಒಂದು ಹಂತಕ್ಕೆ ಮಧ್ಯಪ್ರದೇಶದ ಇಂದೋರ್ ಅಂದ್ರೆ ಮಹಾಕುಂಭಮೇಳವನ್ನ ಬಿಟ್ಟು ತನ್ನ ಊರಿಗೆ ಕಳ್ಸೋದಿಕ್ ಪ್ಲಾನ್ ಮಾಡ್ಬಿಟ್ರು. ಆದ್ರೆ ಊರಿಗೆ ಕಳ್ಸೋದಿಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಅಂದ್ರೆ ಅಲ್ಲಿಗೂ ಜನ ಹುಡ್ಕೊಂಡು ಬರ್ತಾರೆ ಎನ್ನುವಂತ ಆತಂಕ ಸೃಷ್ಟಿಯಾಗ್ಬಿಡ್ತು. ಈಗೊಂದು ರೀತಿಯಲ್ಲಿ ಇಡೀ ಫ್ಯಾಮಿಲಿ ಆತಂಕಕ್ಕೊಳಗಾಗ್ಬಿಟ್ಟಿದೆ. ಅಂದ್ರೆ ಯಾರು ಹೆಂಗೆ ಅಂತಾನೂ ಹೇಳೋದಕ್ಕಾಗೋದಿಲ್ಲ. ಒಂದಷ್ಟು ಜನ ಆಕೆ ಮೈ ಮೇಲೆ ಬೀಳ್ತಿದ್ದಾರೆ, ಒಂದಷ್ಟು ಜನ ಆಕೆನ ತೀರಾ ಕೆಟ್ಟ ದೃಷ್ಟಿಯಲ್ಲಿ ನೋಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಎಲ್ಲಿ ನೋಡಿದ್ರು ಫೋಟೋ ವಿಡಿಯೋ. ಈ ರೀತಿಯಾಗಿ ಇಡೀ ಕುಟುಂಬಕ್ಕೆ ಆ ಮಗಳನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡ್ತು. ಇದರ ಆಚೆಗೆ ಈಗ ಆಗಿರುವಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಯಾರೊಬ್ರು ಕರ್ಕೊಂಡು ಹೋಗಿ ಆಕೆಯನ್ನ ಮಾಡೆಲ್ ರೀತಿ ರೆಡಿ ಮಾಡಿಬಿಟ್ಟಿದ್ದಾರೆ. ಆಕೆ ಕಂಪ್ಲೀಟ್ ಮೇಕಪ್ ಮಾಡಿ ಆಕೆಯ ಸಹಜ ಸೌಂದರ್ಯವನ್ನ ಹಾಳು ಮಾಡಿ ಇನ್ಯಾವುದೋ ರೀತಿಯಲ್ಲಿ ಕಾಣುವ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಈಗ ಮಾಡೆಲ್ ರೂಪವನ್ನು ಕೊಟ್ಟುಬಿಟ್ಟಿದ್ದಾರೆ. ಇದರ ಆಚೆಗೆ ಇನ್ನೊಂದು ಬೆಳವಣಿಗೆ ಆಗಿದೆ. ಈಗ ಬಾಲಿವುಡ್ ಇಂದ ಆಫರ್ ಕೂಡ ಬಂದ್ಬಿಟ್ಟಿದೆ. ತುಂಬಾ ಜನ ಅಂದಾಜಿಸ್ತಾ ಇದ್ರು ಸಿನಿಮಾದಲ್ಲಿ ಆಫರ್ ಬರ್ಬೋದು ಅಂತ, ಹಾಗೆ ಆಗಿಬಿಟ್ಟಿದೆ. ಡೈರೆಕ್ಟರ್ ಯಾರಪ್ಪ ಅಂದ್ರೆ ಸನೋಜ್ ಮಿಶ್ರಾ ಎನ್ನುವಂತ ನಿರ್ದೇಶಕ.
ಡೈರಿ ಆಫ್ ಮಣಿಪುರ್ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರಂತೆ. ರೈತನ ಮಗಳ ಕ್ಯಾರೆಕ್ಟರ್ಗೆ ಈಕೆ ಹೋಲಿಕೆ ಆಗ್ತಾಳೆ, ನಾನು ಇವಳಿಗೆ ಆಕ್ಟಿಂಗ್ ಅನ್ನು ಕಲಿಸ್ತೀನಿ, ನನ್ನ ಮೂವಿಗೆ ಕ್ಯಾಸ್ಟ್ ಮಾಡ್ತೀನಿ ಎನ್ನುವಂತ ಮಾತನ್ನ ಇದೀಗ ಸನೋಜ್ ಮಿಶ್ರಾ ಕೂಡ ಹೇಳಿದ್ದಾರೆ. ಈ ಮೂಲಕ ಬಾಲಿವುಡ್ ನಟಿ ಆಗೋದಿಕ್ಕೂ ಕೂಡ ರೆಡಿ ಆಗ್ಬಿಟ್ಟಿದ್ದಾಳೆ ಈ ಮೊನಾಲಿಸಾ ಎನ್ನುವಂತ ಹೆಣ್ಣು ಮಗಳು. ಇಷ್ಟೆಲ್ಲ ಹೆಣ್ಣು ಮಗಳ ಸುತ್ತಮುತ್ತ ಒಂದಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ಮೊನ್ನೆ ಮೊನ್ನೆವರೆಗೂ ಆ ಮೊನಾಲಿಸಾ ಅಂದ್ರೆ ಯಾರು ಅಂತ ಗೊತ್ತಿರಲಿಲ್ಲ, ಈಗ ಆಲ್ಮೋಸ್ಟ್ ಇಡೀ ದೇಶಕ್ಕೆ ಗೊತ್ತಾಗ್ಬಿಟ್ಟಿದೆ. ಈಗ ಮಾಡೆಲ್ ರೂಪವನ್ನು ಕೂಡ ಕೊಟ್ಟುಬಿಟ್ಟಿದ್ದಾರೆ, ಸಿನಿಮಾಗೂ ಕೂಡ ಕರೆತರೋದಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಆಗಿದೆಯಾ? ಇದರ ನಡುವೆ ಇದೀಗ ಆತಂಕ ಶುರುವಾಗಿದೆ. ಅಂದ್ರೆ ಮೊನಾಲಿಸಾ ಎನ್ನುವಂತ ಹೆಣ್ಣು ಮಗಳ ಬದುಕನ್ನ ಬೇರೆ ಬೇರೆಯವರಿಗೂ ಕೂಡ ಇದೀಗ ಕಂಪೇರ್ ಮಾಡ್ತಿದ್ದಾರೆ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಈ ಹೆಣ್ಣುಮಗಳ ಬಗ್ಗೆ ಮಾತಾಡ್ತಿರೋದಲ್ಲ, ಅಂದ್ರೆ ಹೆಣ್ಣುಮಗಳನ್ನ ಉದಾಹರಣೆಯಾಗಿ ಇಟ್ಕೊಂಡು ತುಂಬಾ ಜನರ ಬದುಕಿನ ಬಗ್ಗೆ ಮಾತಾಡ್ತಾ ಇರೋದು. ಏನಾಗ್ಬಿಡುತ್ತೆ ಇತ್ತೀಚೆಗೆ ಸಾಕಷ್ಟು ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಎಲ್ರಿಗೂ ಕೂಡ ಚಿಕ್ಕ ವಯಸ್ಸಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೇಮು ಫೇಮು ಎಲ್ಲವೂ ಕೂಡ ಸಿಕ್ಬಿಡುತ್ತೆ. ರಾತ್ರೋರಾತ್ರಿ ಸೂಪರ್ ಸ್ಟಾರ್ಗಳಾಗ್ಬಿಡ್ತಾರೆ, ಜನ ಎಲ್ಲಿ ಹೋದ್ರು ಗುರ್ತಿಡಿತಾರೆ, ಜನ ಸೆಲ್ಫಿ ತಗೊಳ್ತಾರೆ, ಜನ ಅವ್ರನ್ನ ಮಾತಾಡಿಸ್ತಾರೆ, ಇಂಥದ್ದೆಲ್ಲವೂ ಕೂಡ ಆಗ್ಬಿಡುತ್ತೆ. ಆದ್ರೆ ಆ ತಾತ್ಕಾಲಿಕವಾಗಿ ಸಿಕ್ಕಂತ ಪ್ರಚಾರ ಇದೆಯಲ್ಲ, ಅಥವಾ ದಿಢೀರಂತ ಸಿಕ್ಕಂತ ಪ್ರಚಾರ ಇದೆಯಲ್ಲ, ಅಥವಾ ಕ್ಷಣಿಕ ಪ್ರಚಾರ ಅಂತ ಏನ್ ಕರಿತೀವಿ, ಅದು ಲಾಂಗ್ ಟೈಮ್ ಉಳ್ಕೊಳ್ಳುವಂತ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ರಾನು ಮಂಡಲ್ ಉದಾಹರಣೆ ಕೊಡ್ಬೋದು. ತುಂಬಾ ಫೇಮಸ್ ಆಗಿದ್ದಂತಹ ಸಿಂಗರ್ ಈಗ ಮತ್ತೆ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ರಾಜೇಶ್ ಅನ್ನುವಂಥವ್ರೊಬ್ರು ಏನೋ ಹಳ್ಳಿ ಹೈದ ಪೇಟೆಗೆ ಬಂದಂಥ ಪ್ರೋಗ್ರಾಮ್ನಲ್ಲಿ ಕೊನೆಗೆ ಅವ್ರ ಸ್ಥಿತಿ ಏನಾಯ್ತು ನಾವು ಗಮನಿಸಿದ್ದೇವೆ. ಒಬ್ರು ಬಿಗ್ ಬಾಸ್ನಲ್ಲಿ ಇದ್ರು, ಅವ್ರ ಹೆಸರನ್ನು ನಂಗೆ ನೆನಪಾಗ್ತಿಲ್ಲ, ಏನೋ ಇದೆ ಅವ್ರ ಹೆಸರು ನೆನಪಾಗ್ತಿಲ್ಲ ನನಗೆ. ಅವರು ಕೂಡ ಕೊನೆಗೆ ತಮ್ಮ ಪ್ರಾಣ ಕಳ್ಕೊಳ್ಳುವ ಹಂತಕ್ಕೆ ಹೋಗ್ಬಿಟ್ರು. ಬಿಗ್ ಬಾಸ್ ಮೂಲಕ ಪ್ರಚಾರ ಸಿಕ್ತು, ಆ ನಂತರ ನೋಡಿದ್ರೆ ಅವ್ರಿಗೆ ಅವಕಾಶವೇ ಇಲ್ಲ ಎನ್ನುವಂಥ ಸ್ಥಿತಿ. ತಕ್ಷಣ ನಂಗೆ ನೆನಪಾಗ್ತಿಲ್ಲ. ಹೀಗೆ ಉದಾಹರಣೆಯನ್ನು ಕೊಡ್ತಾ ಹೋದ್ರೆ ಬೇಕಾದಷ್ಟು ಸಿಗ್ತಾ ಹೋಗುತ್ತೆ. ಅವ್ರದೆಲ್ಲರದ್ದು ಕೂಡ ಹಾಗೆ ಆಗ್ಬಿಟ್ಟಿತ್ತು. ದಿಢೀರ್ ಫೇಮ್ ಸಿಕ್ಬಿಡ್ತು, ಆದ್ರೆ ಆ ಫೇಮ್ ಲಾಂಗ್ ಟೈಮ್ ಉಳ್ಕೊಳ್ಳಲ್ಲ. ಅಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ, ಈಗ ಬಹಳ ಕಷ್ಟಪಟ್ಟು ಮೇಲ್ ಬಂದಿರ್ತಾರೆ ನೋಡಿ, ಅಂದ್ರೆ ರಿಯಲ್ ಟ್ಯಾಲೆಂಟ್ ಮೂಲಕ ಬಂದಿರ್ತಾರಲ್ಲ, ಅವ್ರು ಲಾಂಗ್ ಟೈಮ್ ಉಳ್ಕೊಳ್ತಾರೆ, ಅವ್ರಿಗೆ ಸುದೀರ್ಘವಾದಂಥ ಅವಕಾಶಗಳು ಸಿಗುತ್ತೆ, ಸುದೀರ್ಘವಾದಂಥ ಪ್ರಚಾರ ಸಿಗುತ್ತೆ. ಆದ್ರೆ ಈ ಕ್ಷಣಿಕ ಪ್ರಚಾರ ಸಿಕ್ಕಿರುತ್ತಲ್ಲ ಅಥವಾ ದಿಢೀರಂತ ಪ್ರಚಾರ ಸಿಕ್ಕಿರುತ್ತಲ್ಲ, ಅವ್ರಿಗೆ ಲಾಂಗ್ ಟೈಮ್ ಉಳ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ದಿಢೀರ್ ಬಿದ್ದು ಬಿಡ್ತಾರೆ. ಆಗ ಅವ್ರ ಪರಿಸ್ಥಿತಿ ಹೇಗಾಗ್ಬಿಡುತ್ತೆ ಅಂದ್ರೆ ತನ್ನ ಆ ಮೂಲ ಪರಿಸ್ಥಿತಿಗೂ ಹೋಗೋದಿಕ್ಕಾಗೋದಿಲ್ಲ. ಅಂದ್ರೆ ಮೊದಲು ಯಾವ ರೀತಿಯಾಗಿ ಬದುಕ್ತಾ ಇದ್ರು, ಉದಾಹರಣೆಗೆ ಮೊನಾಲಿಸಾ ಉದಾಹರಣೆ ತಗೊಳ್ಳೋದಾದ್ರೆ ರುದ್ರಾಕ್ಷಿ ಮಾಲೆಯನ್ನೇ ಬದುಕೊಂಡು ಮಾರ್ಕೊಂಡು ಬದುಕೋಕ್ ಸಾಧ್ಯ ಆಗೋದಿಲ್ಲ. ಇನ್ನೊಂದು ಕಡೆಯಿಂದ ದಿಢೀರ್ ಫೇಮ್ ಸಿಕ್ಕಿತ್ತಲ್ಲ, ಅಲ್ಲೂ ಉಳ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಥವಾ ಅಲ್ಲೂ ಇಲ್ಲದೆ ಇಲ್ಲೂ ಇಲ್ಲದೆ ತೀರಾ ಒದ್ದಾಟ, ತೀರಾ ತಳಮಳಕ್ಕೆ ಸಿಕ್ಕಾಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಅದು ತೀರಾ ಮಾನಸಿಕ ಒತ್ತಡವನ್ನು ಸೃಷ್ಟಿ ಮಾಡಿಬಿಡುತ್ತೆ. ಈಗ ತುಂಬಾ ಜನಕ್ಕೆ ಈಗ ಇನ್ಸ್ಟಾಗ್ರಾಮ್ನಲ್ಲೋ ಸೋಷಿಯಲ್ ಮೀಡಿಯಾದಲ್ಲೋ ಪ್ರಚಾರ ಸಿಗುತ್ತಲ್ಲ, ಅವರ ಪರಿಸ್ಥಿತಿಯೂ ಕೂಡ ಹಾಗೆ ಆಗ್ಬಿಡುತ್ತೆ. ದಿಢೀರ್ ಪ್ರಚಾರ ಲಾಂಗ್ ಟೈಮ್ ಉಳ್ಕೊಳಕ್ಕಾಗಲ್ಲ, ಅತ್ಲಾಗ ಅಲ್ಲೂ ಇರೋಕ್ಕಾಗಲ್ಲ, ಅತ್ಲಾಗ ಕೆಳಗಡೆನೂ ಬರೋದಕ್ಕಾಗಲ್ಲ. ಆಗ ಮಾನಸಿಕ ಒತ್ತಡಕ್ಕೆ ಸಿಕ್ಕಾಕೊಂಡು ಒಂದು ರೀತಿಯಲ್ಲಿ ಬದುಕೇ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಆಗ ಅನ್ಸಕ್ ಶುರುವಾಗತ್ತೆ, ಮೊದಲೇ ಚೆನ್ನಾಗಿತ್ತಲ್ಲಪ್ಪ ಬದುಕು, ಈಗ ಏನೇನೋ ಆಗ್ಬಿಡ್ತಲ್ಲ ಅಂತ ಹೇಳಿ. ಈಗ ಮೊನಾಲಿಸಾ ವಿಚಾರದಲ್ಲೂ ಕೂಡ ಹಾಗೆ ಚರ್ಚೆ ನಡೀತಿದೆ. ಆದ್ರೆ ಈ ಹೆಣ್ಮಗಳಿಗೆ ಹಾಗಾಗದೆ ಇರ್ಲಿ ಅಂತ ಬಯಸೋಣ, ಆ ಹೆಣ್ಮಗಳ ಬದುಕು ಹಸನಾಗ್ಲಿ, ಚೆನ್ನಾಗಿರ್ಲಿ ಅಂತ ಬಯಸೋಣ. ಆದ್ರೆ ವಿಪರೀತ ಪ್ರಚಾರ ಅಥವಾ ಈಗ ಆಗ್ತಿರುವಂತ ಬೆಳವಣಿಗೆ ನೋಡ್ತಾ ಇದ್ರೆ ಸಹಜವಾಗಿ ಒಂದು ಆತಂಕ ಕಾಡ್ತಾ ಇದೆ. ಒಂದು ವೇಳೆ ನಿಮಗೆ ಏನ್ ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.